ಪೊಲೀಸ್ ಠಾಣೆಯ ಕೂಗಳತೆ ದೂರದ ಅಂಗಡಿ ಮುಂಗಟ್ಟುಗಳಿರುವ ಜಾಗದಲ್ಲಿ ಸುಟ್ಟ ಸ್ಥಿತಿಯಲ್ಲಿ ಮಾನವನ ತಲೆಬುರುಡೆ ಪತ್ತೆಯಾಗಿರುವ ಘಟನೆ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಕೊಪ್ಪ ಗ್ರಾಮದಲ್ಲಿ ಕಂಡುಬಂದಿದೆ. ಯಾರೋ ಕಿಡಿಗೇಡಿಗಳು ಮನುಷ್ಯನ ಶವವನ್ನು ಈ ಜಾಗದಲ್ಲಿ ಸುಟ್ಟಿದ್ದು, ಸುಟ್ಟ ತಲೆಬುರುಡೆಯ ಅವಶೇಷ ಕಂಡು ಗ್ರಾಮಸ್ಥರು ಆತಂಕಕ್ಕೊಳಗಾಗಿದ್ದಾರೆ. ಕೊಪ್ಪ ಗ್ರಾಮದ ಪೊಲೀಸ್ ಠಾಣೆ ಸಮೀಪವೇ ಸುಟ್ಟ ತಲೆಬುರುಡೆ ಅವಶೇಷ ಪತ್ತೆಯಾದ ಸುದ್ದಿ ಕೇಳಿ ಜನರಲ್ಲಿ ಆತಂಕ ಮನೆ ಮಾಡಿದೆ. ಈ ಸಂಬಂಧ ಕೊಪ್ಪ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲುಗೊಂಡು ಶವ ಸುಟ್ಟ ವ್ಯಕ್ತಿಗಳಿಗಾಗಿ ಹುಡುಕಾಟ ನಡೆಸಲಾಗಿದೆ.
ಮೂಳೆನೇ ಇದು, ಮನ್ಸ್ರದೇ ಇದು. ನಾವೇನಾರ ಮಾಡಿಬಿಟ್ರೆ ಒದ್ದೆ ಎಳ್ಕೊಂಡೋಯ್ತಾರೆ ಅವ್ರು. ನೋಡಪ್ಪ ಎಲ್ಲಿ ತಂದಸವ್ರೆ. ಅವನು ಅಧ್ಯಕ್ಷನ ಕಳಿಸ್ತೀನಿ, ಸುಮ್ಮನಿರು. ಇದೇನು ಒಂದು ಎತ್ತ ಅಂತ.
ಬರ್ತಿದ್ರಲ್ಲ ಇಲ್ಲಿ ಮನೇಲೆ ಮಾಡೇ ನೀವು.
ಆ ಮ್ಯಾಗಳನ್ನ ಎಳ್ಕೊಬಿಡು ಹಂಗೆ ಹಸುವಾಗೆ. ಅರ್ಧ ಅದೇ.
ನೋಡ್ತಾವೆ.
ಹ್ಞೂ
ಇನ್ನೇ ಮಾಡೋರು.
ಇನ್ನೇನು ಮಾಡೋರು? ತುಂಬ ಹಸು ಅತ್ಲಿಂದ ಎಳ್ಕೊಬಿಡ, ಮಳೆ ಹೊಡೆದಿರತ್ತವ ಏನ. ಹ್ಞೂ ಸಾಕೆ ನವಿಕುಮಾರ ಅಧ್ಯಕ್ಷರೇ, ಸಾಕ್ಯಾ? ನೋಡಪ್ಪ, ಇದು ಮನ್ಸನೆಯ ಪೊಲೀಸ್ನವ್ರು ಹಾಕಿರೋದು ಪೇಪರ್ ಅಂದ್ಬಿಟ್ಟು ಈಗ ಮೊನ್ನೆ ಇದೆ ನೋಡಪ್ಪ. ದಿವಿ ಪೇಪರ್ಗನವ್ರಿಗೆ ಎಲ್ಲ ಕರ್ಸಪ್ಪ, ವೀಡಿಯೋದವ್ರಿಗೂ ಇವರು ನಾವೇನಾರ ಮಾಡಿಬಿಟ್ರೆ ಒದ್ದೆಳ್ಕೊಯ್ತಾರೆ. ಇದು ತಲೆ ಬುಂಡೆನೆಯ ನೋಡಿ, ಇದು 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 ಅಲ್ಲಿ ಕಾಣೋದು ತಲೆ ಬುಂಡೆನೆಯ ನೋಡೋದು. ಅಲ್ಲಿ ಮೂಳೆ ನೋಡು, ಕೈದು ಇದು ಇದು ಕೈದು, ಕಾಲ್ದು ನೋಡು, ಅಲ್ಲೊಂದು ಕಾಲ್ದು ಅದು ನೋಡಿ, ಇಲ್ಲೊಂದು. ಇವತ್ತು ಸಂತೆ ಕಟ್ತದೆ. ಆಲೆ ಒಂದು ಮೊನ್ನೆ ಸುಟ್ಟಿರೋದಿದ. ನಾವೇನು ಪೇಪರು ಅಂತಿದೋ ಅವೆಲ್ಲನೂ ನೋಡಿ ಸಂತೆ ಕಟ್ತಾ ಇವತ್ತು. ಇಲ್ಲೇ ಸಂತೆ ಒಳಗೆ ತಂದು ಪಂಚಾಯತಿನೋದೇ ಟೇಷನ್ ಮುಂದಿನ ಹಾಕಿರೋದು ನೋಡಿ. ಮಳೆ ಊದಿರತ್ತೆ ಗೊತ್ತಾಯ್ತಾ ಇರೋದು, ಇಲ್ಲಾರೆ ಇದು ಬೂದಿ ಹೆಂಗೆ ಇದ್ದದ್ದು. ಇವತ್ತು ಸಂತೆ ಕಟ್ತದ ನೋಡಪ್ಪ. ಕರ್ಸಪ್ಪ ಪೇಪರ್ನವ್ರು ಅದು ಯಾರು ಈ ಸಂತೆ ಒಳಗೆ ಬಂದು ಸುಟ್ಟಾರ ಓಲಿ ಅವರು.
ಪೇಪರ್ನವ್ರು ಬರೋಳು, ಟಿ ವಿಯವರು ಬರೋಳು. ಅದು ಯಾರು ಇಲ್ಲಿ ಸುಡೋಕೆ ಹೇಳ್ದವ್ರು ಯಾರು ಇಲ್ಲಿ ಸಂತೆ ಒಳಗವ್ರನ್ನ? ನಾವೇನಾರು ಮಾಡಿದ್ರು ಬಿಟ್ಟಾರಾ? ಅದು ಊರೊಳಗೆ, ಅದು ದೇವಸ್ಥಾನ ಅದೇ, ಟೇಷನ್ ಮುಂದೆನೇ ಇದೆ, ಪೊಲೀಸ್ನವರೇ ನಿಂತಿದ್ದು. ನಾನು ಹಂಗೂ ಕೇಳಮ್ಮ ಅಂತಿದ್ದೆ ಅವತ್ತು. ಬಿಡು, ಪೇಪರು ದೂರ ತೂರ್ಕ ಹೊಂಟೈತದೆ ಅಂತಿದೆ ನೋಡು. ಮೂಳೆ ಎಲ್ಲ ಪೂರ್ತಿ ಅವ ಇಲ್ಲೇ. ಬರೋಳು ಅಧ್ಯಕ್ಷನ್ ಬರೋಳು ಫಸ್ಟು ನೋಡು. ಅದೇ ಬುಂಡೆ ಇಲ್ಲಿ ಮಕನೇ ಕಾಣಿಸ್ತದ ನೋಡು.
ಹಿಂಗೆ ತೋರಿಸ್ತು ಹಿಂಗೆ. ಮಕ ಮಕ ಮಕ.
ಅದೇ ಬುಂಡೆ ನೋಡಲ್ಲಿ, ಅದೇನೇ ಇಲ್ಲಿ ಕೈಯಿಂದಿದು ನೋಡೋದು ನೋಡಿ. ಇವಾಗ ಸಂತೆ ಕಟ್ತದೆ, ಅವರೇ ಎದುರ್ಕತ್ತಾವ್ರೆ ಈಗ.